ಒಂದು ಬೌಲು, ಈ ಬೌಲಿಂದ ಒಂದು ಬೌಲು ಹೆಸರುಬೇಳೆ ತೊಗೊಂಡಿದ್ದೀನಿ ತವೆ ಮಾಡೋಕ್ಕೆ. ತವೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಹೆಸರುಬೇಳೆ ತೊಳೆದು ಇಟ್ಕೋಬೇಕು. ತೊಳೆದಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಜಜ್ಜಿ ಹಾಕ್ತೀನಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ ಈ ಚೊಂಬಿಂದ ಒಂದು ಚೊಂಬು, ಚಿಕ್ಕ ಚೊಂಬಿಂದ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ಇದನ್ನು ಒಂದು 4 ವಿಸಲ್ ಆಗಬೇಕು. 4 ವಿಸಲ್ ಮಾಡ್ಕೊಂಡು ಬರೋಣ. ತವೆಗೆ ಈಗ ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲು, ಸ್ವಲ್ಪ ಸಾಸಿವೆ, 1 ಟೇಬಲ್, ಎಲ್ಲ ಒಂದೊಂದು ಟೇಬಲ್ ಸ್ಪೂನು, ಇಲ್ಲಾಂದರೆ 1 ಟೇಬಲ್ ಸ್ಪೂನ್ ಜೀರಿಗೆ. ಈಸಿ ಇದೆ, ಬೇಗನೆ ಮಾಡ್ಕೋಬೋದು. ತವೆ ಮಾಡೋ ಅಂಥದ್ದು ಬೇಗ ಬೇಗ ಆಗುತ್ತೆ. ನಾನು ಜಜ್ಜಿ ಇಟ್ಕೊಂಡಿದ್ದು ಬೆಳ್ಳುಳ್ಳಿ, 1-2 ಬೆಳ್ಳುಳ್ಳಿ ಗಡ್ಡೆ ಅದು ಹಾಕಬೇಕು. ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕಿದ್ರೇ ತವೆ ಚೆನ್ನಾಗಾಗೋದು, ಅದು ಹಾಕಿದ್ದೀನಿ. ಮತ್ತು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಇದು ಖಾರ ಇರಲಿಲ್ಲ ಅದಕ್ಕೆ 3 ಹಾಕ್ತಾಯಿದ್ದೀನಿ. ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಚಿಕ್ಕ ಪ್ರಪಂಚಕ್ಕೆ ಕನೆಕ್ಟಾಗಿ ರಿಟರ್ನ್ ಮಾಡ್ತೀನಿ. ನೀವು ಈ ಥರ ಮಾಡ್ಕೊಂಡು ಊಟ ಮಾಡಿ ಯಾವ ಥರ ಬಂತು ಅಂತ ಹೇಳಿ. 1 ಟೇಬಲ್ ಚಿಕ್ಕ ಸ್ಪೂನಲ್ಲಿ ಇಂಗು ಹಾಕ್ತಾಯಿದ್ದೀನಿ. 1 ಟೇಬಲು ಇಂಗು ಹಾಕಿದರೆ ಟೇಸ್ಟಿ ಚೆನ್ನಾಗಿರುತ್ತೆ ತವೆಯಲ್ಲಿ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ತಾಯಿದೆ. ಇದಕ್ಕೆ 2 ನಾಟಿ ಟೊಮೊಟೊ ಇದು ಹೆಚ್ಚಿಟ್ಕೊಂಡಿದ್ದೆ, ನಾಟಿ ಟೊಮೊಟೊ 2 ಹಾಕ್ತಾಯಿದ್ದೀನಿ. ಇದು ಟೊಮೊಟೊ ಫ್ರೈ ಆಗಬೇಕು, ಬೇಗ ಆಗಬೇಕು ಅಂದರೆ ಇದು ಒಂದು ಟಿಪ್ಸು, ಎಲ್ಲರಿಗೂ ಗೊತ್ತಿರುತ್ತೆ. ಸ್ವಲ್ಪ ಸಾಲ್ಟು ಉಪ್ಪು ಹಾಕಿಬಿಟ್ರೆ ಬೇಗನೆ ಮ್ಯಾಶ್ ಆಗುತ್ತೆ ನೋಡಿ. ಇದನ್ನು ಸ್ವಲ್ಪ ಮ್ಯಾಶ್ ಫುಲ್ಲು ಸಾಫ್ಟ್ ಆಗೋಕ್ಕೆ ಬಿಟ್ಬಿಡ್ಬೇಕು ಸ್ವಲ್ಪ ಹೊತ್ತು. ಮುಚ್ಚಿಬಿಡೋಣ, ಸ್ವಲ್ಪ ಹೊತ್ತಾಗಲಿ. ಇದು ಫುಲ್ಲು ಸ್ಮ್ಯಾಶ್ ಆಗಿದೆ ಈಗ ಆಲ್ರೆಡಿ. ಆದ್ರೂ ಒಂದೆರಡು ರೌಂಡು ಬೇಳೆ ಒಡೆಯೋದ್ರಿಂದ ಮಾಡ್ಕೊಂಬಿಟ್ರೆ ಬೇಳೆ ಎಲ್ಲ ಫುಲ್ಲು ಸಾಫ್ಟ್ ಆಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗ್ತಾ ಇದೆ ಟೊಮೊಟೊ ಎಲ್ಲ. ಹುಳಿ ಟೊಮೊಟೊ ಇದ್ದರೆ ಚೆನ್ನಾಗಿರುತ್ತೆ, ನಾಟಿ ಟೊಮೊಟೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಈ ತವೆನ ಹಾಕ್ಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತವೆ ರೆಡಿ. ಇದನ್ನು ಸ್ವಲ್ಪ ಕುದಿಬೇಕು, ಇದು ಕುದಿಲಿ. ನೋಡಿ ಕುದೀತಾ ಇದೆ. ಇದಕ್ಕೆ ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ತವೆ ರೆಡಿ. ಎಷ್ಟು ಸುಲಭ ತವೆ ಮಾಡೋದು, ನೀವು ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ ಬೇಳೆ ಸಾಂಬಾರು ತವೆ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.